ಹಲೋ, ಕೇಳಿಸ್ತಾ ಇಲ್ವಾ?
ಹಲೋ ಹಲೋ, ಹೇಳಿ ಸರ್. ಕೇಳಿಸ್ತಾ ಇದೆ ಅಣ್ಣ.
ಎಲ್ಲಿದ್ದೀರಾ?
ನಾನೀಗ ಮನೆ ತಗ ಬಂದೆ. ಇದು ಯಾಕೋ ಹೀಟ್ ಆದಂಗ ಆಯ್ತು, ಸೌತೆಕಾಯಿ ತಿನ್ನಕ್ ಹೋಗಿದ್ದೆ ಬೂನಳ್ಳಿಗೆ.
ಹೌದಾ?
ಹೌದು.
ನಾನು ತುಂಬಾ ನಿಮ್ಮನ್ನ ಇಷ್ಟಪಟ್ಟಿದ್ದೀನಿ. ನಿಮ್ಮ ವಾಯ್ಸ್, ನಾನು ನಿನ್ನ ತುಂಬಾ ಇಷ್ಟಪಟ್ಟಿದ್ದೀನಿ.
ಓ
ನಿಮ್ಮ ವಾಯ್ಸ್ಗೆ ನಾನು ಫಿದಾ ಆಗ್ಬಿಟ್ಟಿದ್ದೀನಿ.
ಹಾ.
ನಾನು ನಿಮ್ಮ ವಾಯ್ಸ್ಗೆ ಫಿದಾ ಆಗ್ಬಿಟ್ಟಿದ್ದೀನಿ.
ಓ
ಅಂದ್ರೆ
ಹಾ.
ನಾನು ನಿಮ್ಮ ವಾಯ್ಸ್ಗೆ ತುಂಬಾ ಫಿದಾ ಆಗ್ಬಿಟ್ಟಿದ್ದೀನಿ. ನಾನು ನಿಮ್ಮ ಅಭಿಮಾನಿ ಆಗ್ಬಿಟ್ಟಿದ್ದೀನಿ.
ಓ,
ನಾನು ನಾಳೆ ನಿಮ್ಮನ್ನ ನೋಡಬೇಕು ಅಂತ ಇದ್ದೀನಲ್ಲ.
ನೀವು ಹೆಂಗಸ್ರ ಗಂಡಸ್ರ?
ಆ?
ಹೆಂಗಸ್ರ ಗಂಡಸ್ರ?
ನಾನು ಮಂಜುಳಾ ಅಂತ, ಹೆಂಗ್ಸು.
ಇದು ನಿಮ್ಗೆ ಯಜಮಾನ್ರ ಅವ್ರ?
ಆ?
ಯಜಮಾನ್ರ ಅವ್ರ ಅಕ್ಕ?
ಯಾಕೆ ಈ ತರ ಕೇಳ್ತಿದ್ದೀರಾ?
ಅಲ್ಲ, ಯಜಮಾನ್ರ ಏನ್ ತಪ್ಪು ತಿಳ್ಕೊ- ಯಜಮಾನ್ರ ಅವ್ರ ಅಕ್ಕ?
ಅಲ್ಲ, ನೀವು ಈ ತರ ಒಂದು ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತಾಡಬಾರ್ದು. ಒಬ್ಬ ಅಲ್ಲಲ್ಲ, ಒಬ್ಬ ಅಭಿಮಾನಿಯಾಗಿ ನಾನು ನಿಮಗೆ ಫೋನ್ ಮಾಡಿದ್ದೀನಿ, ಗೊತ್ತಾಯ್ತಾ?
ಇಲ್ಲ. ಆಯ್ತಕ್ಕ, ಆಯ್ತವ, ಆಯ್ತವ.
ಹಾ, ಯಾವುದೇ ಹೆಣ್ಣಿನ ಬಗ್ಗೆ ಆಗಿ ಕೇವಲ ಮಾತಾಡಬಾರ್ದು, ಆಯ್ತೇನಪ್ಪ?
ಇಲ್ಲ ಇಲ್ಲವ.
ಕೇವಲವಾಗಿ ಮಾತಾಡೋದು ಅದು ಸಮಂಜಸವಲ್ಲ, ಗೊತ್ತಾಯ್ತಾ?
ಓ,
ಯಾವುದೇ ಹೆಣ್ಣಾಗಿ ಫೋನ್ ಮಾಡಿದ ತಕ್ಷಣ ಚೆನ್ನಾಗಿದ್ದೀರಾ, ಏನು ಎತ್ತ, ಏನಕ್ಕೆ ಮಾಡಿದ್ರಿ ಅಂತ ತಿಳ್ಕೊಬೇಕು ಫಸ್ಟು, ಗೊತ್ತಾಯ್ತಾ?
ಆಯ್ತವ. ಏನಕ್ ಮಾಡಿದ್ರಿ, ಏನಕ್ ಮಾಡಿದ್ರಕ್ಕ?
ನಾನ್ ನಿನ್ಗೇನ್ ಹೇಳಿದ್ದು?
ಇದು ನಿನ್ಗೆ ದಯಸಾಯಿ ಇದೆಂತದ ಆಗಿದ್ದೀನಿ ಅಂದ್ರೆ.
ನಾನ್ ನಿಮ್ಗೆ ನಿಮ್ಮ ವಾಯ್ಸ್ಗೆ ಫಿದಾ ಆಗ್ಬಿಟ್ಟಿದ್ದೀನಿ. ನಿಮ್ದು ಮೊಬೈಲ್ ಬರ್ತಾವಲ್ಲ ರೆಕಾರ್ಡಿಂಗ್ ಮಾತಾಡಿರೋದು, ಅದಕ್ಕೆ ಫಿದಾ ಆಗ್ಬಿಟ್ಟಿದ್ದೀನಿ ಅಂತ ನಾನು ಹೇಳಿದ್ರೆ ನೀನು ಏನೇನೋ ನಿನ್ ಗಂಡ ಅವನ ಹಿಂಗ ಅವನ, ನನ್ ಗಂಡ ಇಲ್ಲ ಅಂದ್ರೆ ನೀನ್ ಬಂತೀಯ ನಂತಕ್ಕೆ ಮನೆ ಕಣಕ್ಕೆ?
ಇದಾ? ಓ, ಇದಾ ಐತೆ. ಇಲ್ಲವ, ಇಲ್ಲ ಅಕ್ಕ, ಪಾಪ ನಾವು ನಮ್ ತಂಗಿ ನಮ್ಮ ಅಕ್ಕ ಇದ್ದಂಗವ.
ಹಾ,
ನಮ್ ತಂಗಿ ಅಕ್ಕ ಇದ್ದಂಗ ನೀವು.
ಮತ್ತೆ ಈಗ ಏನ್ ಆತರ ಮಾತಾಡ? ನಿನ್ ಗಂಡ ಅವನ, ಈಗ ನನ್ ಗಂಡ ಇಲ್ಲ ಅಂತಂದ್ರೆ ನೀನ್ ಬಂದ್ ಇಟ್ಕಂತೀಯ ನನ್ನ?
ಇದಿಲ್ಲ, ತಪ್ಪಾಯ್ತವ.
ಹಾ, ಇಲ್ಲ ಅಂತ ನಂಗೆ ಮದ್ವೆ ಆಗಿಲ್ಲ ಅಂತಂದ್ರೆ ನೀನ್ ಆಗ್ತೀಯ ಮದ್ವೆ?
ಇಲ್ಲ ಅಕ್ಕ.
ಇಲ್ಲ ಯಾರನ್ನ ಹುಡ್ಕೊಂಬಂದ್ ಮದ್ವೆ ಮಾಡಿಸ್ತೀಯಾ?
ಇಲ್ಲ ಅಕ್ಕ.
ಮತ್ತೆ ಈಗ ಏನ್ ಆತರ ಕೇಳ್ತೀವಿ ಕೇಳಿ, ಏನಕ್ಕೆ? Why tell me, tell me, tell me, ನೀನ್ ಏನಕ್ಕೆ ಕೇಳ್ದೆ
ಇಲ್ಲ, ನಮ್ದೇನು ಅದು ಯಾತ್ರದ್ದು ಇಲ್ಲ, ಟೆಲ್ಮಿ ಏನೂ ಇಲ್ಲ. ನಾವು ಇದು ಕೇಳ್ದ ಅಕ್ಕ, ಇದು ಏನ ಬಿಡಿ, ಅದು ತಪ್ಪಾಯ್ತು.
ಅಲ್ವಾ?
ಓ
ಆಯ್ತು. ನಿಮ್ಗೆ ಸರ್ ಮದ್ವೆ ಆಗಿದೆಯಾ?
ಓ, ಮದ್ವೆ ಆಗಿದೆ ಸಾಕು, ಮದ್ವೆ ಆಗಿದೆ ಅಕ್ಕ.
ಯಾರಿಗೆ?
ನನಗ್ ಮದ್ವೆ ಆಗಿದೆ.
ಹೌದಾ? ನಿಮ್ಮ ಹೆಂಗಸ್ರಿಗೆ?
ಹೌದು, ಮದ್ವೆ ಆಗಿದೆ.
ಅವ್ರಿಗೂ ಮದ್ವೆ ಆಗಿದೆಯಾ?
ಹ್ಮ್.
ನಿಮ್ಗೆ ಜನ ಮಕ್ಕಳು ಸರ್?
ನಮ್ಗೆ ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ಮ ಹೆಂಗಸ್ರಿಗೆ?
ಅವ್ರಿಗೂ ಒಂದ್ ಹೆಣ್ಣು ಗಂಡು.
ಒಟ್ಟು 4 ಜನನಾ?
ಓ, ಆ ಇಲ್ಲ ಇಲ್ಲ, ಎಲ್ಲರಿಗೂ ಒಂದ್ ಇಬ್ರಿಂದ ಒಂದ್ ಹೆಣ್ಣು ಒಂದ್ ಗಂಡು.
ಅಲ್ಲ ಸರ್, ನಾನ್ ಕೇಳ್ತಿರೋದು ಏನ್ ಗೊತ್ತಾ ಪ್ರಶ್ನೆ, ನಿಮ್ಗೆ ಮದುವೆ ಆಗಿದೆಯಲ್ಲ, ನಿಮ್ಗೆ ಎಷ್ಟು ಜನ ಮಕ್ಕಳು ಅಂದೆ ಅಷ್ಟೇ ನಾನು.
ಹಾ, ಒಂದ್ ಹೆಣ್ಣು ಒಂದ್ ಗಂಡು. ಅದಕ್ಕಿಂತ ದೊಡ್ಡರೊಬ್ರು ಒಂದ್ 11-12 ತಿಂಗಳ ಮಗ ತೀರೋಗ್ಬಿಟ್ರು, ಗಂಡು ಮಗ.
Sorry sorry, extremely sorry sir, ಬೇಜಾರು ಮಾಡ್ಕೊಂಬೇಡಿ.
ಹ್ಮ್ ಹಾ
ನಿಮ್ಗೆ ಈಗ ಒಂದು ಹೆಣ್ಣು ಒಂದು ಗಂಡು.
ಓ ಹೂನಕ್ಕ.
ಹೆಂಗ ಸಂಸಾರ ಚೆನ್ನಾಗಿರ್ಲಿ ಸರ್.
ಆಯ್ತು.
ದೇವರಲ್ಲಿ ನಿಮ್ ಬೇಡ. ನಿಮ್ ಹೆಂಗಸ್ರಿಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ ಹೆಂಗಸ್ರಿಗೂ ಒಂದು ಹೆಣ್ಣು ಒಂದು ಗಂಡು, ನಿಮ್ಗೂ ಒಂದು ಹೆಣ್ಣು ಒಂದು ಗಂಡು.
ಇಲ್ಲ, ಇಬ್ರಿಂದಲೇ ಒಂದ್ ಹೆಣ್ಣು ಒಂದ್ ಗಂಡು. ನಾವು ಅವು ಒಟ್ 4 ಜನ ಅಲ್ಲ, ಇಬ್ರೇ.
ಇದೇನ್ ಸರ್ ಇದು? ಸರ್ ನಿಮ್ಗೆ ಎಷ್ಟು ಜನ ಮಕ್ಳು ಹೇಳಿ ಸರ್. ಏನ್ ಸರ್ ನೀವು ಈ ತರ ಸಂಜೆ ಟೈಮಲ್ಲಿ ಈ ತರ ಡ್ರಿಂಕ್ಸ್ ಮಾಡ್ತೀರಾ ಸರ್ ನೀವು?
ಇಲ್ಲವ, ಇಲ್ಲ, ಡ್ರಿಂಕ್ಸ್ ಅದೇನು ಮಾಡಲ್ಲ ನಾವು. ಡ್ರಿಂಕ್ಸ್ ಸಿಗರೇಟು ಏನು ಸೇರಲ್ಲ.
ಆ ತರ ಎಲ್ಲ ಕಲಿಬೇಡಿ ಸರ್.
ಹ್ಮ್.
ಸಿಗರೇಟು ಪಗರೇಟು ಡ್ರಿಂಕ್ಸ್ ಎಲ್ಲ ಕಲಿಬೇಡಿ, ಆರೋಗ್ಯಕ್ಕೆ ಹಾನಿಕರ.
ಓ
ಅವೆಲ್ಲ ಮಾಡಕ್ ಹೋಗ್ಬೇಡಿ.
ಓ
ಯಾವಾಗ್ಲೂ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ದೈವಾರಾಧನೆ ಮಾಡಿಕೊಂಡು, ದೇವರ ಭಕ್ತಿಯಿಂದ ಮಂತ್ರ ಜಪ ತಪ ಎಲ್ಲ ಹೇಳ್ಕೊಂಡು ನೀವು ಇದ್ರೆ ದೇವರು ನಿಮ್ಗೆ ಕಷ್ಟ ಕಾರ್ಪಣ್ಯಗಳನ್ನ ಏನು ಕೊಡದೆ ಸುಖವಾಗಿ ಇರ್ತಾನೆ ಅಲ್ವಾ?
ಏನೋ ದೊಡ್ಡ ಮಾತು, ದೊಡ್ಡ ಮಾತು ಅಮ್ಮ.
ಆಯ್ತು.
ಹ್ಮ್.
ಇದು ಅದೇ ನಾನೇನ್ ಗೊತ್ತಾ ಕೇಳಕ್ ಬಂದೆ, ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು. ಇಬ್ರು, ನಮ್ಗೂ ಇಬ್ರು, ನಮ್ಮ ಮನೆ ನಮ್ಮ ಹೆಂಗಸ್ರಿಗೂ ಇಬ್ರು ಗಂಡು. ಇಬ್ರಿಂದ ಇಬ್ರಿಂದಾನು ಒಂದೊಂದು ಅಷ್ಟೇ.
ಸರ್ ನಿಮ್ಗಿಬ್ರು ನಿಮ್ ಹೆಂಗಸ್ರಿಗಿಬ್ರ 4 ಜನ ಮಕ್ಕಳಲ್ವಾ?
ಖಂಡಿತ ಅಲ್ಲ, ನಾನು ಹೇಳ್ತಾ ಇರೋದು ಕೇಳಿಸ್ಕೊಳ್ರಿ.
ಹಾ
ಇಬ್ರು, ಅವರಿಂದ ನಮ್ಮಿಂದ ಇಬ್ರೇ ಇರೋದು, ನಾಲ್ಕು ಜನ ಅಲ್ಲ.
ಸರ್, ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್? ಸುಮ್ಮನೆ ಏನಕ್ಕೆ ಸರ್ ಈ ತರ ನೀವೇನೋ ಏನೋ ನಾವು ಕೆಲಸ ಮುಗಿಸಿ ಟೆನ್ಷನ್ ಆಗಿ ಬಂದಿರ್ತೀವಿ ಸರ್.
ಏನಕ್ಕೆ ಹೋಗತ್ ನನ್ನ ಮಗ ನೋಡ್ರಿ, ನಾಯಿ ಚೂ ಬಿಟ್ಟು ಹೇಳಿಸ್ತೇವೆ ಅಂತ ಏನಕ್ಕೆ ಈಗ ಬಂದ್ ಶಿವ ಅಂತ ಕೂಕ. ಇಬ್ರು ಇಬ್ರು ಇಬ್ರು.
ಈಗ ನಿಮ್ಗೆ ಇಬ್ರು ಮಕ್ಕಳು,
ಓ ಇಬ್ರು
ನಿಮ್ ಹೆಂಡತಿಗೆ ಎಷ್ಟು ಜನ?
ಇಬ್ರು.
ಮತ್ತೆ ಮತ್ತೆ 4 ಜನ ಆದ್ರಲ್ಲ
ಆ
ಸರ್. ನಿಮ್ ಹೆಂಗಸ್ರಿಗೆ ಇಬ್ರು ಮಕ್ಕಳಾದ್ರೆ ನಿಮ್ಗಿಬ್ರು ಮಕ್ಕಳಾದ್ರೆ ಒಟ್ 4 ಜನ ಮಕ್ಕಳಾದ್ರಲ್ಲ ಸರ್.
ನಾವಿಬ್ರು ಇಬ್ರೇ ಗಂಡ ಹೆಂಡ್ರು ಇಬ್ರೇನಾ? ಈ ಎರಡು ಮಕ್ಳು.
ನೀವಿಬ್ರು ಗಂಡ ಇಬ್ರು ಹೆಂಡ್ತಿದ್ದೀರಾ?
ಇಬ್ರು ಮಕ್ಳು, ಎರಡು, ಒಂದ್ ಹೆಣ್ಣು ಒಂದ್ ಗಂಡು.
ಅಲ್ಲ ಸರ್, ನೀವಿಬ್ರು ಗಂಡ ಇಬ್ರು ಹೆಂಡ್ತಿದ್ದೀರಿರೋದ ಮನೆಯಲ್ಲಿ?
ಇಬ್ರೇ ಇಬ್ರೇ ಇರೋದ್ ನಾವ್ ಇಬ್ರೇ.
ಮತ್ತೆ ನಿಮ್ಗೆ ಜನ ಮಕ್ಕಳು?
ಇಬ್ರು
ನಿಮ್ ಹೆಂಡತಿಗೆ ಎಷ್ಟು ಜನ?
ಇಬ್ರು.
ಮತ್ತೆ ಎರಡು ಇಬ್ರು ಇಬ್ರು ಎಷ್ಟಾಯ್ತು? 4 ಜನ ಆಗ್ಲಿಲ್ವಾ?
ಇಬ್ರಿಂದ ನಾ ಇಬ್ರು, ಈ ಒಂದ್ ಹೆಣ್ಣು ಒಂದ್ ಗಂಡು ಇಬ್ರು, ನಾವಿಬ್ರೇ ಇರೋದು, ನಮ್ಮಿಬ್ರಿಂದ ಇಬ್ರು.
ಥು, ಏನಪ್ಪ ಇವ್ರು ಯಾರೋ ಡ್ರಿಂಕ್ಸ್ ಮಾಡ್ತಾರೆ ಅನ್ಸುತ್ತಲ್ವಾ?
ಏ ಅಕ್ಕ, ನಿನ್ಗೇನ ತಿಕ್ಕಾ ತಿನ್ಕೊಂಡಿಕ್ತೆ ನನಗೆ, ತಿಕ್ಕಾ ಇಡ್ಸ್ಬೇಡ ನನಗೆ. ಮದ್ವೆ ಬೇರೆ ಹತ್ರ ಬಂದ್ ಕುಂತ ಇದ್ದಿಲ್ಲ, ಒಬ್ರು ದುಡ್ಡು ಕೊಡಿಲ್ಲ.
ಸರ್
ಇಬ್ರು ಇಬ್ರು ಇಬ್ರು, ನಾವು ಇಬ್ರು, ನಮ್ಗೆ ಏನೋ ಮರ್ತೆ ಹೋತು.
ಸರ್ ಸರ್ ಒಂದ್ ನಿಮಿಷ ತಡಿ ಸರ್. ಏನ್ ಸರ್ ನಮ್ಗೆ ಈ ತರ ಟೆನ್ಷನ್ ಕೊಟ್ಬಿಟ್ರಲ್ಲ ಸರ್ ನೀವು, ನಂಗೆ ತಲೆ ಎಲ್ಲ ಸುಡ್ತೈತೆ ಸರ್ ನೀವು ಮಾತಾಡಿದ್ಕೆ.
ನಮ್ಗೆ ಮಾತ್ರೆ ಮುಗ್ದೋಗ್ಯಾವ ಇಲ್ಲಿ ನಿಮ್ಗೆ ಇದು. ಅಕ್ಕ ನೀವ್ ಯಾರು ಹೇಳಿ, ನಮ್ಗೆ ಇಬ್ರು ನಾವು.
ನಾನು ಮಿಂಚಿಂಗ್ ಮಂಜುಳಾ ಅಂತ.
ಆ
ಮಿಂಚಿಂಗ್ ಮಂಜುಳಾ ನನ್ನ ಹೆಸರು.
ಮಿಂಚಿಂಗ್ ಮಂಜುಳಾ ಅಕ್ಕರೆ, ನಾವು ಇಬ್ರು ಗಂಡ ಹೆಂಡತಿ, ಗಂಡ ಹೆಂಡತಿ ಇಬ್ರು.
ಹಾ ಓ, ನಾನು ಅದನ್ನೇ ಹೇಳ್ತಿರೋದು, ನೀವು ಗಂಡ ಇಬ್ರು ಹೆಂಡತಿ ಇಬ್ರಲ್ವಾ?
ಇಬ್ರು
ಮಕ್ಳು
ಇಬ್ರು
ಈಗ ನಿಮ್ಗಿಬ್ರು, ನಿಮ್ ಹೆಂಡತಿಗೆ?
ಇಬ್ರು.
ಮತ್ತೀಗ ನಿಮ್ಗಿಬ್ರು ನಿಮ್ ಹೆಂಡತಿಗಿಬ್ರು ಆದ್ರೆ ಎಷ್ಟ್ ಜನ ಆಯ್ತು ಸರ್?
ನಾವು ಗಂಡ ಹೆಂಡತಿ ಇಬ್ರು, ಕೇಳಿಸ್ಕ, ಗಂಡ ಹೆಂಡತಿ ಇಬ್ರು,
ಅಯ್ಯೋ ಅಯ್ಯೋ ಅಯ್ಯೋ, ಏನಪ್ಪ ಇದು, ಇವ್ರು ಏನಪ್ಪ. ಹೇಳಿ ಸರ್, ಹೋಗ್ಲಿ.
ಗಂಡ ಹೆಂಡತಿ ಇಬ್ರು.
ಹಾ,
ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರಿಂದ ಒಂದ್ ಹೆಣ್ಣು ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರಾಗ್ಲ್ವಾ?
ಆಯ್ತಲ್ಲ ಸರ್. ಈಗ ನೀವು ಗಂಡ ಹೆಂಡತಿ ಅಲ್ವಾ ಸರ್? ನೀವಿಬ್ರು ಗಂಡ ಹೆಂಡತಿ.
ಹಾ.
ಈಗ ನಿಮ್ಗೆ ಎಷ್ಟ್ ಜನ ಮಕ್ಳು ಸರ್?
ಏನಪ್ಪ ಇದು, ಇಬ್ರು ಈ ನಾವು ಇಬ್ರು ಯಾವ ಇಬ್ರು ಇಲ್ಲ ಹೋಗ ನಿಮ್ಮ ಹೊತ್ತು.
ಬಾ ಹಂಗೆ ಹಿಂಗೆ ಅಂತ ಏನೇನೋ ಫೋನ್ ಮಾಡ್ರು. ನಮ್ಮ ಮನೆಗೆಲ್ಲ ಕೇಳಿಸ್ಕೊಂಡಿದ್ರು. ಅದ್ಯಾವ್ದೋ ಅವ್ರ ತಮ್ಮಗ್ ಬೇರೆ ಏನೋ ಒಂಚೂರು ಗಾಡಿ ಆಕ್ಸಿಡೆಂಟ್ ಆಗಿ ಅಲ್ಲೆಲ್ಲ ಮುರಿದೋಗಿದ್ದು.
ಹಾಂ ಹಾಂ.
ಆ ಸಿಟ್ಟಿಗೂ ಈ ಸಿಟ್ಟಿಗೂ ತಗೊಂಡ್ ನಮ್ ರಾತ್ರಿ ಕೂಳು ನೀರು ಇಲ್ದಂಗ ಆದ್ಗೆ ಯಾಕೇನು ಏನ್ ಮಾಡ ಸ್ವಾಮಿ ಈಗ?
ಈಗ ನೀನು ಅದೆಲ್ಲ ಅದು ನನ್ನ ಮನೆಯಲ್ಲ ಸರಿ ಮಾಡಿದ್ದೆ.
ಹಾ
ನೀನು ಬಂದು ನನ್ನ ಹತ್ರ ಬಳೆ ರೆಡಿ ಆಗೈತೆ ಅದು.
ಸ್ವಾಮಿ, ಏನ್ ಸ್ವಾಮಿ ಇದೇನು ಇದು ಎಂತ ಸಿದ್ಧಗಂಗೆ ಎಂತದು ಶೃಂಗೇರಿ ಮಠ, ಆಮೇಲೆ ನಿಮ್ಮ ಮಠಕ್ಕೆ ಅದು ಮೀನ್ ಇರತ್ತ ಜಾಗ ದಾಟಿದ್ರೆ ನೀವಿರೋ ಮನೆ ಕೆಟ್ಟೋತ್ರ ಬರ್ನ ಬಂದ್ ಬರ್ನ ಬರಕ್ ಇಲ್ಲಿ ತುಮಕೂರ್ ಹತ್ರ ಹಳ್ಳಿ ನಮ್ದು.
ಇಲ್ಲಿ ನೋಡಪ್ಪ.
ಹಾ, ಮಳೆ ಆಗ್ತಾ ಇದೆ ಸ್ವಾಮಿ, ಸ್ನಾನ
ಹಾಂ,
ಮಳೆ ಆಗ್ತಾ ಐತ್ರಿ ಆ ಕಡೆ?
ಹ್ಞೂ, ಮಳೆ ಮಳೆ ನಮ್ಮ ಕಡೆ ತುಂಬ ಮಳೆ ಬರ್ತಾ ಇದೆಯಪ್ಪ.
ಹಾ, ಸೌಂಡು ಕೇಳಿಸ್ತಾ ಇದೆ ಮಳೆದು.
ಮಳೆ ಫುಲ್ ಮಳೆ ಬರ್ತಾ ಇದೆ.
ಹಾ,
ರಾತ್ರಿಯಿಂದ ಫುಲ್ ಮಳೆ ಮಠದಲ್ಲಿ. ಈಗ ಒಂದು ಕೆಲಸ ಮಾಡಪ್ಪ,
ಏನ್ ಸ್ವಾಮಿ?
ನೀನು ಬರೋಕ್ಕಾಗಲಿಲ್ಲ ಅಂತ ಅಂದರೆ
ಹಾ,
ಅದು ದಕ್ಷಿಣೆ ಅಂತ ಹಾಕ್ಬೇಕಾಗುತ್ತೆ. ಯಾಕಂತ ಗುರುದಕ್ಷಿಣೆ ಅಂತ ಕೊಡಬೇಕಾಗುತ್ತೆ.
ಅದೇ ಇಲ್ಲಿ ಇದು ಅವ್ರು ಇಲ್ಲಿ ಯಾರೋ ಒಬ್ರು ಶ್ರೀನಿವಾಸ ಅಂತ ಅವ್ರಿ ನಮ್ಮೂರ್ ಪಕ್ಕ ಬಳ್ಳಾರಿಲಿ.
ಹಾಂ,
ಇಂಥವೆಲ್ಲ ಇದು ತೋರ್ಸ್ಕೊಟ್ರೆ ಮಾಡಿಸ್ಕೊಡ್ತಾರೆ, 5,000 ರೂಪಾಯಿ ಕೊಡು ಅಂತ ಅಂತವ್ರಿ.
ಯಾರು?
ನಿಮ್ ಸುದ್ದಿ ಬರ್ದಂಗೆ ಮಾಡ್ತೀವಿ, 5,000 ರೂಪಾಯಿ ಕೊಡು ಅಂತ ಅಂತವ್ರಿ.
ನೀನು 5,000ನೂ ಕೊಡಬೇಡ, ಏನೂ ಕೊಡಬೇಡ.
ಹಾಂ
300 ರೂಪಾಯಿನ ನಾನು ಅಕೌಂಟ್ ನಂಬರ್ ಕೊಡ್ತೀನಿ,
ಹಾಂ ಹಾಂ
ಅದನ್ನು ಅದರೊಳಗೆ ಹಾಕು. ನಿನಗೆ ಬಳೆ ಅದೆಲ್ಲ ಕೊರಿಯರಾಗಿ ನಿಂಗೆ ಮನೆ ಕಳಿಸ್ಕೊಡ್ತೀನಿ.
ಒಳ್ಳೆ ಸ್ವಾಮಿ, ದೊಡ್ಡ ಮಾತು. ಕಳಿಸ್ತೀನಿ, ಇವತ್ತೇ ಕಳಿಸ್ತೀನಿ ಸ್ವಾಮಿ.
300 ರೂಪಾಯಿನ ಕಳಿಸ್ಬೇಕು.
ಹಾಂ ಹಾಂ
ತಡಿ ಒಂದು ನಿಮಿಷ. ಹೌದು, ಬಳೆದು ಎಷ್ಟಾಗುತ್ತಪ್ಪ? ಬಳೆದು ಎಷ್ಟಾಗುತ್ತಪ್ಪ? ಬಳೆದು ಆಮೇಲೆ ಬಳೆ, ಅಕ್ಷತೆ, ಒಂದು ಕಾಯಿ ಕಟ್ಲು ಅಲ್ವಾ? ಅಷ್ಟು ಮೂರು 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 ನೋಡಪ್ಪ ನರಸಿಂಹರಾಜು, ಮನೆಗೆ ಹೊಸ ಮನೆಗೆ ಅಕ್ಷತೆ ಕೇಳಿದ್ಯಲ್ವಾ?
ಸ್ವಾಮಿ. ಹಾಂ,
ಅಕ್ಷತೆ ಆಮೇಲೆ ನಿನಗೆ ಇದು
90, 95, 96 ಕೆಜಿ ಇದ್ದೀನಿ ಸ್ವಾಮಿ. ಒಟ್ಟಿನಾಗ 90 ಕೆಜಿ ಮೇಲೆ ಇದ್ದೀನಿ, ದಪ್ಪ ಇದ್ದೀವಿ ಬಳ್ಳೆ.
ಅಕ್ಷತೆ,
ಹಾಂ
ಅಕ್ಷತೆ ಆಮೇಲೆ ನಿನಗೆ ಬಳೆ, ಆಮೇಲೆ ಮನೆ ಕಡಲೆಕಾಯಿ,
ಹಾಂ ಹ್ಞೂ ಸ್ವಾಮಿ.
ಅದು ಮೂರು ಹಾಕ್ಬೇಕಾಗುತ್ತೆ.
ಹಾಂ
ನಮ್ಮದು ಅಕೌಂಟ್ ನಂಬರ್ ಇಲ್ಲ.
ಹಾಂ
ನನ್ನ ಶಿಷ್ಯರದ್ದು ನಂಬರ್ ಕೊಡ್ತೀನಿ, ಅವರ ಇವ್ರದ್ದು ಅವ್ರ ಅಕೌಂಟ್ ನಂಬರ್ಗೆ ಹಾಕ್ಬಿಟ್ರಿ ನೀವು 501 ರೂಪಾಯಿ ಹಾಕ್ಬಿಟ್ರಿ, 500 ರೂಪಾಯಿ ಹಾಕ್ಬಿಟ್ರಿ, ನಿಮಗೆ ನಾಳೆ ಕಡಲೆಕಾಯಿ ಅದು ಬಳೆ ಅದೆಲ್ಲ ಬರುತ್ತೆ.
ಹಾಂ ಹಾಂ ಆಯ್ತು ಸ್ವಾಮಿ, ಇವಾಗಲೇ ಹಾಕ್ತೀನಿ.
ಇಲ್ಲ ಇಲ್ಲ, ಈಗ ಆಗಲ್ಲ, ಬ್ಯಾಂಕಿನ ಟೈಮ್ಗೆ ಹಾಕ್ರಿ.
ಹ್ಞೂ ಆಯ್ತು ಸ್ವಾಮಿ.
10:30ಗೆ ನಾನು ಫೋನ್ ಮಾಡ್ತೀನಿ.
ಹಾಂ
ಕಾರ್ಪೊರೇಷನ್ ಬ್ಯಾಂಕು. ಹಾಂ
ಈ ಥರ ಇವಾಗ ನಮ್ಮ ಮನೆಯವ್ರ ಕೈ ಕೊಡ ಅಂದ್ರೆ ಹಿಂಗೆ ಹಿಂಗೆ ಅವರಲ್ಲಿ ಏನು ತಪ್ಪಿಲ್ಲ, ಹಿಂಗೆ ಅವ್ರಿಗೆ ದೋಷ ಹಂಗೆ ಆಡ್ತೈತೆ ಅಂತ ಏನು ಹೇಳ್ತೀರಾ?
ಹ್ಞೂ ಆಯಿತು ಕೊಡಿಯಪ್ಪ, ಹೇಳ್ತೀನಿ.
ಏನು ಇವಾಗ ಸ್ವಲ್ಪ ಹೊತ್ತು ಬಿಟ್ಟು ನಾನೇ ಮಾಡ್ತೀನಿ ತಡೀರಿ ಸ್ವಾಮಿ. ಇದು ಅದೇ ಸೀಟ್ ಅದೇ ಅವ್ರ ತಮ್ಮರ್ದ ಮಾತಾಡ್ತಾವ್ರೆ ಈಗ ಫೋನಾಗಿ.
ಹೌದಾ?
ಹಾಂ.
ಹ್ಞೂ ಆಯ್ತಪ್ಪ, ಮಾಡಿಯಪ್ಪ. ಗುರುಭ್ಯೋ ನಮಃ.
I love you ಕಣ್ರಿ.
ನಾನು ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ನಮ್ಮ ಹೆಂಗಸರು ಒಂದ್ಸರಿ ಇಲ್ಲ ಕಡಿಯಲ್ಲ ನಮ್ನ.
ಅರೇ ಅವರಂತೂ ಹಳ್ಳಿ ಗುಗ್ಗು ಕಣ್ರಿ, ಗೊತ್ತಾಗಲ್ಲ ನಿಮ್ಮ ಹೆಂಗಸ್ರಿಗೆ.
ಹಳ್ಳಿ ಗುಗ್ಗ ನೀನು
ಹೋಗ್ಲಿ, ತಿಂಡಿ ತಿಂದ್ರೇನ್ರಿ? ತಿಂಡಿ ತಿಂದ್ರಾ? ತಿಂಡಿ ತಿಂದ್ರೇನ್ರಿ? ಅಲ್ಲ, ನಾನು ಚಪಾತಿ
ಅನ್ನ ಹಾಕ್ಯವ್ರ ಜನಕ್ಕೆ ಅಂತ ಹೊಸತಿ
ಮಾಡಿ ಮೊಟ್ಟೆ ಪಲ್ಯ ಮಾಡಿದ್ದೀನಿ ಕಣ್ರಿ.
ಒಳ್ಳೆ ಮಾಡೋರ್ ನಾಳೆ
ಹ್ಞೂ ಬನ್ರಿ ಬನ್ರಿ ಮನೆಗೆ.
ದುಡ್ಡು ಕೊಟ್ಟೋದ್ನ, ದುಡ್ಡು ಕೊಟ್ಟೋದ್ನ,
ನನ್ಗೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ, ಅದಕ್ಕೆ ಫೋನೇ ಮಾಡಲಿಲ್ಲ ಕಣ್ರಿ ನಾನು.
ಅಲ್ಲೇ ದುಡ್ಡು ಕೊಟ್ಟೋದ ಅವನು.
ಅದಕ್ಕೆ
ಇಂಥ ಬಾಳೆ ಏನಕ್ಕೆ ಬಾಳ್ತೇನೆ ನೀನು?
ಅಯ್ಯೋ, ಇಷ್ಟೊತ್ತಕ ಜಗಳ ಆಡಿ ಆಡಿ ಸುಸ್ತಾಗ್ಬಿಟ್ಟಿದ್ದೀನಿ ಕಣ್ರಿ. ನನ್ನ ಮಗ ಈಗ ಕೊಡ್ತೀನಿ ಆಗ ಕೊಡ್ತೀನಿ ಅಂತಾನೆ.
ಹೋಗಿ
ಬನ್ರಿ.
ಅಲ್ಲ, ಎಲ್ಲಿಗಾನ ಈ ಕೆಲಸ ಕಾರ್ಯಕ್ಕೆ ಹೋಗು. ಇದು ಅಪರೂಪ ಜನ್ಮ, ತಿರ್ಗಾ ಹುಟ್ಟೋದಿಲ್ಲ.
ಅದು ಒಂದು ಕೆಲಸ ತನ್ರಿ, ಅವ್ರಿಗೆ ಸಂತೋಷ ಕೊಡೋದು.
ಕೊಡ್ತಾರೆ. ಅದಕ್ಕಿಂತ ಯಾವ್ದಾರ ಹೋಗು.
ಅಲ್ಲ ರೀ,
ಅಲ್ಲ, ಸಂತೋಷ ಕೊಡ್ತಾರೆ, ಸಂತೋಷ ಹಿಂಗ ಆ ನಾಯಿ ಕೊಟ್ರೆ ಸಂತೋಷ ಹೋಗು. ಮತ್ತೆ ಮಾತಾಡ್ಕೊಳ್ಳ, ಮತ್ತೆ ಏನ್ ಮತ್ತೆ ಸಂತೋಷ ಕೊಡ್ತಾರೆ.
ಅಂತ ಮಾತಾಡಲ್ಲ ಅವರು.
ಹೆಂಗ್
I love you ಅಂತೇಳಿ ನೋಡೋಣ.
ಅಲ್ಲ ರೀ, ಅಂಥ ದೇವತೆಗಳೇ ರಂಬೆ ಊರ್ವಶಿ ಮೆನ್ಕುಂತವ ಸಂತೋಷ ಪಡ್ತಾರೆ. ನಾವು ಸಂತೋಷ ಕೊಟ್ರೆ ಏನ್ರಿ?
ಕೆಲವೇ ದಿನದಾಗೆ, ಕೆಲವೇ ದಿನ, ಕೆಲವು ವರ್ಷಗಳು ಬೇಡ. ಈ ನಾಯಿ ನಿನ್ನ ಮುಗಿಸ್ಕೊಡಲ್ಲ, ನೀನ್ ತುತ್ತೂರಾಗೆಲ್ಲ ತಿರುಗಾಡಿದ್ರು.
ಬನ್ರಿ, ಯಾವಾಗ ಬರ್ತೀರಾ? ಸಾಯಂಕಾಲ ಬರ್ತೀರಾ? ಮಗು ಬೇರೆ ಅಪ್ಪ ಅಪ್ಪ ಅಂತ ಕೇಳ್ತಾನೆ ಐತೆ. ಅವಳು ವಾಟ್ಸಪ್ಪಾಗೆಲ್ಲ ನೀವು ಫೋಟೋ ನೋಡ್ಬಿಟ್ಟವಳಲ್ಲ, ಯಾವಾಗ ಬರುತ್ತಪ್ಪ ಯಾವಾಗ ಬರುತ್ತೆ ಅಂತ ಕೇಳ್ತಾನೆ ಅವಳೆ. ನೀವೇ ತಾನೇ ಅಪ್ಪ, ನಿಮ್ಮನ್ ಬಿಟ್ಟು ಯಾರನ್ನ ತೋರಿಸ್ಲಿ ನಾನು ಅವಳಿಗೆ? ಅಲ್ಲ ರೀ, ಹೆಣ್ಮಕ್ಳಿಗೆ ಇಷ್ಟೊಂದು ಅನ್ಯಾಯ ಮಾಡಬಾರ್ದು ಕಣ್ರಿ. ಒಂದು ಮಗುನು ಕೊಟ್ಟು ಜೀವನಕ್ಕೂ ಏನು ಕೊಡಲ್ಲ ಅಂದರೆ?
ನಾನು ಹೇಳ್ತೀನಿ ಕರೆಕ್ಟಾಗಿ. ಇವಾಗ ಕರೆಕ್ಟಾಗಿ ಅವ್ನು ಜಾಸ್ತಿ ಒಡವೆ ಪಟ್ಟು ಅವ್ನು ಜಾಸ್ತಿ ಬಟ್ಟೆ ಬರ ಪಟ್ಟು ಅಲ್ಲ, ಮತ್ತೆ ಅವನು ಎಷ್ಟು ಸಲ ಫೋನ್ ಮಾಡೋದು?
ಅಲ್ಲ ರೀ, ನಿಮ್ಮ ಮೇಲೆ ಪ್ರೀತಿ ಇರೋಕ್ಕೆ ತಾನೇ ಮಾಡ್ತಾ ಇರೋದು.
ಹೆಸರು ಹೇಳು, ಹೆಸರು ಹೇಳು
ಅವ್ರು ಯಾರ್ಯಾರು ಅವ್ರ ಹೆಸ್ರು ಹೇಳ್ರಿ.
ಹೇಳ್ತಾರೆ.
ಹಲೋ ನರಸಿಂಹಣ್ಣ, ನರಸಿಂಹಣ್ಣ, ಹಲೋ
ಹಲೋ ಹಲೋ.
ಅಣ್ಣ ನರಸಿಂಹಣ್ಣ ಎಲ್ಲಿದ್ದೀಯಾ?
ಈಗ ಇದು ಕಡು ಬಾಣಾವರನ ಕಡೂರು,
ಆ ಕಡೂರಾಗಿದ್ದೀಯ?
ಕಡೂರಾಗಿದ್ದಿ, ಕಡೂರು.
ಏನಣ್ಣ ಹಿಂಗಾಗೋಯ್ತು? ಅಣ್ಣ ಊರಾಗಿಲ್ವ ಬಳ್ಳಾಪುರದಾಗೆ?
ಇಲ್ಲ, ನಮ್ಮ ಚಿಕ್ಕಪ್ಪರ್ ನೋಡಕ್ ಬಂದಿದ್ದೀವಿ ಶಿವಮೊಗ್ಗ.
ಅಯ್ಯೋ, ಇಂಥ ಟೈಮಾಗೆ ನರಸಿಂಹಣ್ಣ ನೀ ಇರ್ಬೇಕಾಗಿತ್ತಣ್ಣ.
ಯಾಕೆ?
ಯಾಕಂದ್ರೆ ನಮ್ಮ ಮನೆ ಹಿಂಗಾಗೋಯ್ತಲ್ಲಣ್ಣ, ಸತ್ತೋಯ್ತು ಕಣಣ್ಣ. ಕೊನೆಗೆ ಸತ್ತೋದ್ರು, ಉಳಿಲಿಲ್ಲ,
ಆ
ಉಳಿಲಿಲ್ಲ ಅಣ್ಣ, ಸತ್ತೋದ್ರು
ಯಾರು?
ಅಣ್ಣ, ಸತ್ತೋಗ್ಬಿಟ್ರು, ಉಳಿಲಿಲ್ಲ. ಅಲ್ಲೋ ಆ
ಯಾರು ಹೇಳು? ಯಾರು ಹೇಳಿ?
ನಾನಣ್ಣ ವಿಜಯಮ್ಮ.
ಯಾಕೆ?
ನಮ್ಮ ಮನೆಯವರು ಅದೇ ಹುಷಾರಿಲ್ಲ ಅಂತ ಅಡ್ಮಿಟ್ ಮಾಡಿದ್ವಲ್ಲ,
ಹಾ,
ಸತ್ತೋಗ್ಬಿಟ್ರಣ್ಣ ಬೆಳಿಗ್ಗೆ. ಸತ್ತೋಗ್ಬಿಟ್ರು. ನಾನು ಏನಣ್ಣ ಮಾಡ್ಲಿ
ಯಾರಿಗೆ ಮಾಡಿರೋದು ನೀವು?
ಅಣ್ಣ? ನರಸಿಂಹಣ್ಣಂಗಲ್ವಾ, ಬಳ್ಳಾಪುರ BN Narasimharaju.
ಹ್ಞೂ, ಯಾರು
ಆ
ಏನೋ ತಾಯಿನಾಕ ಬರೇ ಸತ್ತೋಗಿರೋದೇ ಫೋನ್ ಮಾಡ್ತದೆ ತಾಯಿನಾಕ ತಲೆ ಹೊಡ್ತದೆ.
ನಮ್ಮ ಮನೆಯವ್ರು
ಯಾರು ಯಾರು ಗೊತ್ತಾಗ್ತಾ ಇಲ್ಲ.
ಅಣ್ಣ.
ಓ
11:30ಗೆ ಎಷ್ಟು ಗಂಟೆಗೆ ಮಣ್ಣು ಮಡಿಕೊಂಡ್ಲಣ್ಣ?
ಈಗ ನಿಮ್ಗೆ ಯಾರು ಹೇಳಿ ನೀವು?
ಏ ನಾನಣ್ಣ ಸಾವಿತ್ರಮ್ಮ.
ಓ ನಮ್ಮ ನೆನ್ನೊಬ್ರು ತೀರೋದ್ರು, ಇವತ್ತು ಅಲ್ಲಿ ಒಬ್ರು, ಮೊನ್ನೆವ್ರು ಇನ್ನೊಬ್ರು ಅಮ್ಮಮ್ಮ ಎದೆಲ್ಲ ಉರಿತೈತೆ ಇದು ಮಾತ್ರ.
ಅಣ್ಣ ಮಣ್ಣು ಮಾಡೋಕ್ಕೂ ಕಾಸಿಲ್ಲ ಕೈಯಣ್ಣ, ಬರ್ಬೇಕು ನೀನೇನೆ ಮುಂದೆ ನಿಂತ್ಕೊಂಡು ಮಣ್ಣು ಮಾಡ್ಬೇಕಣ್ಣ.
ಓ ಯಾವ ಅಗಲ್ಗುಂಟೆ?
ಹ್ಞೂ ಅಣ್ಣ.
ಶಂಕರಪುರ.
ಅಯ್ಯೋ ನಿನ್ಗೆ ಏನು ಹೇಳಿದ್ದೆ ಹೇಳ್ಕೊಂಡು ಕೂತ್ಕೊಳ್ಬೇಕ ನಾನು? ನಿನಗೇನು ಈ ಕಷ್ಟಗೂ ನಿನಗೆ ಅಂದೂರಿ ಅಲ್ವಾ, ನಿನಗೆ ಮಾಡಬೇಕು ಅಂತ ಬಂದು ನಮ್ಮ ಮನೆ ಸತ್ತೋದ್ರಲ್ಲ, ನನ್ನ ಜೀವನ ಹೆಂಗೆ ಈಗ?
ಅಲ್ಲಿ ನಿಮ್ಮವ್ರಿಗೆ ಫೋನ್ ಮಾಡ್ರಿ ನೀವು, ಇವ್ರಿಗೆ ಅಂತ ಕೆಂಪಣ್ಣವ್ರಿಗೆ, ಅವ್ರಿಗೆ ಕೆರೆಗೌಡ್ರಿಗೆ.
ಅಣ್ಣ ಅದಿರ್ಲಿ,
ಹಾಂ
ನಮ್ಮ ಮನೆಯವ್ರು ಸತ್ತೋದ್ರಲ್ಲ, ನಾನು ನೀನೇ ಮಡಿಕೊಂಬೇಕಣ್ಣ.
ಅಯ್ಯ ನೀನ್ ಹಾಂ ಆಯ್ತು ಸರ್, ಬರ್ತೀವಿ ಹೇಳ್ರಿ.
ಆ
11 11 11 11:30 ಹಂಗೆ ಬರ್ತೀನಿ.
ಅಲ್ಲ, ನಮ್ಮ ಮನೆಯವ್ರು ಸತ್ತೋದ್ರಲ್ಲ, ಮಣ್ಣೆಲ್ಲ.
ಹಾ
ಅನ್ಎಜುಕೇಟೆಡ್ ಅನ್ಎಜುಕೇಟೆಡ್ ಅವರೆಲ್ಲ, ಲೋಕಜ್ಞಾನ ಇಲ್ಲ.
ಆ ಓದಿಲ್ಲ ಜಾಸ್ತಿ ಓದಿಲ್ರ.
ನೀನು ಪ್ರಪಂಚ ಸುತ್ತಿದ್ಯ, ನೀನು ಹಲವಾರು ದೇಶಗಳನ್ನ ಎಲ್ಲ ನೋಡಿದ್ರು, ಒಳ್ಳೊಳ್ಳೆ ರಾಜ್ಯಗಳನ್ನ ನೋಡಿದ್ಯ.
ಓ ಓ
ಆದ್ರೆ ನಿನ್ನ ಇರೋ ಹುಟ್ಟೂರು ಬಿಟ್ಟು, ನಿನ್ನ ಹೆಂಡತಿಗೆ ಇರೋ ಊರು ಬಿಟ್ಟು ಎಲ್ಲನ ಕರ್ಕೊಂಡೋಗಿ, ನಿಮ್ದು ಯಾವ ಊರು?
ನಮ್ದು ಇಲ್ಲಿ ತುಮಕೂರು ಹತ್ರ ಒಂದು 8-9 ಕಿಲೋಮೀಟರ್ ಆಗುತ್ತೆ ಸ್ವಾಮಿ, ಬಳ್ಳಾಪುರ ಅಂತ.
ನಿನ್ ಬಳ್ಳಾಪುರ ಬಿಟ್ಟು ತುಮಕೂರಿಗೆ ಕರ್ಕೊಂಡೋಗಿ ಒಂದ್ 2 ರೌಂಡ್ ಹೊಡ್ಸ್ಬಿಟ್ರೆ ನೀನು ತಿರ್ಗಾ ನಿನ್ ಹೆಂಡತಿಗೆ ಮನೆಗೆ ಬರೋದು ಗೊತ್ತಾಗಲ್ಲ, ಮುಗ್ದೆ ಅಲ್ವಾ?
ಓ
ಹಲೋ,
ಹಲೋ,
ಅಲ್ಲಪ್ಪ, ನಿನ್ ಹೆಂಡತಿ ಮುಗ್ದೆ ಅಲ್ವನಪ್ಪ, ಗೊತ್ತಾಗಲ್ಲ.
ಮುಗ್ದೆ ಅಲ್ಲ, ಮುಂದಗಡೆ ಅಲ್ಲೊಂಚೂರು ಉಳ್ಕಲ್ಲ ಆಯ್ತು ಸ್ವಾಮಿ, ಅಷ್ಟೇ, ಮುಗ್ದೇನಲ್ಲ.
ಅಲ್ಲಪ್ಪ, ಮುಗ್ದೆ ಅಂದ್ರೆ ತಿಳುವಳಿಕೆ ಕಮ್ಮಿ.
ಹಾ
ತುಮಕೂರು ಸಿಟಿನ ಒಂದು ರೌಂಡ್ ಹೊಡ್ಸ್ಬಿಟ್ಟು ಊರ್ಗೆ ಹೋಗು ಅಂತ ಬಿಟ್ರೆ ಗೊತ್ತಾಗಲ್ಲ ಹೋಗಕ್ಕೆ.
ಹಾ ಹಾ ಕರೆಕ್ಟ್ ಸ್ವಾಮಿ, ಗೊತ್ತಾಗಲ್ಲ. ಬಸ್ ಸ್ಟ್ಯಾಂಡು ಆಯ್ತು, ಊರಾಯ್ತು ಗುಬ್ಬಿ, ಅಥವಾ ಅವ್ರ ಊರು ಬಿಕ್ಕೆಗುಡ್ಡ ಅಂತ.
ಹಾಂ ಹ್ಞೂ, ತವ್ರ ಮನೆ ಬಿಡು, ಗೊತ್ತಾಗುತ್ತೆ ನನಗೆಲ್ಲ, ದೈವಶಕ್ತಿಯಿಂದ ಗೊತ್ತಾಗುತ್ತೆ. ಒಬ್ಬ ಬಾಮೈದ ಇರ್ಬೇಕಲ್ಲ.
ಹಾ ಒಬ್ರಲ್ಲ ಇಬ್ರವ್ರು ಸ್ವಾಮಿ ಬಾಮೈದ.
ಅಲ್ಲಲ್ಲ, ಅದ್ರಲ್ಲಿ ಒಬ್ಬ ಪಟಿಂಗ.
ಓ ಓ ಓ ನನ್ನ ತಾಂಡಗಲ್ಲೆಲ್ಲ ಹಾಕಿ ರಿಮೈಂಡ್ ಮಾಡ್ಸಿದ್ರು, ರಿಮೈಂಡ್.
ಹಾಂ, ನಾನು ಅವನ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಹಾ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ?
ಹಾಂ ಹಾಂ
ಈ ಮತ್ತಿದು ಇವು ಅದೇ ಹಿಂಗೆ ಸರ್ಕಾರಗಳು ಹಿಂಗೆಲ್ಲ ಆಗ್ತಾವಲ್ಲ ಹೇಳಿದ್ ಒಳ್ಳೆ ದೊಡ್ಡ ಇದಾಗುತ್ತಲ್ಲ ಸ್ವಾಮಿ, ಸುದ್ದಿ ಆಗುತ್ತೆ.
ನೋಡಪ್ಪ, ನನಗೆ ಬಡವ್ರಿಗೆ ನಾಲ್ಕು ಜನಕ್ಕೆ ಅನ್ನ ದಾರಿ ತೋರಿಸ್ಬೇಕೆ ಹೊರ್ತು ನನ್ಗೆ ಅವ್ರ ಬಗ್ಗೆ ನಮ್ಗೆ ಅವ್ರಿಗೆ ಒಳ್ಳೇದು ಮಾಡಿ ನಾವೇನು ಮಾಡೋಕ್ಕಾಗತ್ತೆ? ನಮ್ಗೆ ಅಂಥದ್ದೆಲ್ಲ ಬೇಕಿರೋದು.
ಗುರುಗಳೇ,
ನೋಡಿ ಇಲ್ಲಿ ಇದ್ರಾಗ ನೋಡಿ ಸ್ವಾಮಿ, ನಾವು ಇಷ್ಟೆಲ್ಲ ಇದು ಮಾಡ್ತಾ ಇದ್ದೀವಿ. TG Deve Gowda ಇವರೆಲ್ಲ ನ್ಯೂಸ್ ಕನ್ನಡದಾಗ ಡ್ಯಾನ್ಸ್ ಮಾಡ್ತಾವ್ರೆ ಕತ್ತಿ ಹಿಡ್ಕೊಂಡು.
ಹ್ಮ್.
ಸ್ವಾಮಿ, ನೀವು ಸೊಗಡು ಶಿವಣ್ಣನ ಮನೆಗೆ ಹೋಗಿ ಆ ತೋಟದಾಗ ಇರಂಗೆ ಮಾಡಿರಿ. ನಮ್ಮ ತೋಟಕ್ಕೆ ಬನ್ನಿ ಗುರುಗಳೇ ಅಂತ ಅಂದ್ರೆ ಗುರುಗಳೇ ನೀವು ಬರ್ತಿಲ್ವಲ್ಲ ಗುರುಗಳೇ, ಎಷ್ಟು ಕೊಡ್ಬೇಕು ಹೇಳಿ ಗುರುಗಳೇ? ಸೊಗಡು ಶಿವಣ್ಣ ನಿಮಗೆ ಕಾರ್ ಕೊಟ್ಟ ಅಂತ ಅಂದು ನೀವು ಅಲ್ಲೆಲ್ಲ ಹೋಗ್ತೀರ, ನಮ್ಮನ್ನು ಬಡವ್ರನ್ನ ಕೈ ಹಿಡೀರಿ ಸ್ವಾಮಿ.
ಇಲ್ಲಪ್ಪ, ಎಲ್ಲ ಭಕ್ತಾದಿಗಳು ಬೇಕು ನಮ್ಗೆ.
ಸ್ವಾಮಿ ಸ್ವಾಮಿ ಇಲ್ಲಿ ಇವಾಗ ಅವ್ರು ಮಾತಾಡಿದ್ರಲ್ಲ, ಅವ್ರು ಯಾವ ತಾಲೂಕಿನವ್ರು ಹಂಗಂತ ಕೇಳಿ.
ಹಾ.
ಇವರು ಸೊಗಡು ಶಿವಣ್ಣ ಅಂತ ನಮ್ಮ ತುಮಕೂರು ಅದು ಟೌನ್ ಆಗಿ ಅವರು ಮಾಜಿ MLA ಅಂತ ಇದ್ರು.
ಇಲ್ಲ ಇಲ್ಲ, ಆ ಥರ ಅಲ್ಲ, ಅವರು ಬೆಂಗಳೂರು ಹತ್ರ ಆನೇಕಲ್. ಅಲ್ಲಿ ಅಲ್ಲಿ
ನಾನು ಸೊಗಡು ಶಿವ
ಒಂದ್ ಸ್ವಲ್ಪ ಏನೋ ಕೇಳಿಸ್ತಿಲ್ಲ, ಟವರ್ ಇರುತ್ತೆ ಬಂದು ಮಾತಾಡಪ್ಪ. ಹಾ,
ಆಚೆಗಡೆ ಬೆಳೀತಾ ಇದೆ
ಅಲ್ಲ, ಟವರ್ ಇರತ್ತ ಬಂದು ಮಾತಾಡಪ್ಪ ನರಸಿಂಹರಾಜು.
ಟವರ್ ಒಂದು ನೆಲ್ಲು ಹೋಗೋದು ಇಷ್ಟ ಚಿಕ್ಕ ಮನೆ ಸ್ವಾಮಿ, ಆಚೆಗಡೆ ಬೆಳೀತಾ ಇದೆ.
ಇನ್ನ ನಿನ್ನ ಕರೆಕ್ಟಾಗಿ 48 ದಿವಸದಲ್ಲಿ ನಿನ್ನ ಮನೆ ಆಗಂಗೆ ನಾನು ಮಾಡ್ಕೊಡ್ತೀನಿ.
ಆಯ್ತು ಸ್ವಾಮಿ, ಒಳ್ಳೇದು.
ನಿನ್ಗ ಅವ್ರವ್ರ ಅವ್ರವ್ರ ಭಕ್ತಾದಿಗಳು, ಒಬ್ರು ನಾನು ಟೈಲ್ಸ್ ಕೊಡಿಸ್ತೀನಿ, ಒಬ್ರು ಮಣ್ಣು ಕೊಡಿಸ್ತೀನಿ, ಒಬ್ರು ಸಿಮೆಂಟ್ ಕೊಡಿಸ್ತೀನಿ ಅಂತ ಅವರೇ ಹೇಳ್ಬೇಕು ನಿನ್ಗೆ.
ಹ್ಞೂ ಆಯ್ತು ಸ್ವಾಮಿ,
ನಿನ್ ಬಾಮೈದಿರು ಮಾವದಿರು ಅವರು ಅಣ್ಣ ತಮ್ಮದಿರು ಎಲ್ಲ ಸಹಾಯ ಮಾಡಬೇಕು.
ಆಯ್ತು ಸ್ವಾಮಿ.
ಹೂವಿನ ಸರ ಎತ್ತದಂಗೆ ಎತ್ತುತ್ತೀನಿ, ನಿನ್ ಕಷ್ಟ ಎಲ್ಲ ಮುಗ್ದೋಗ್ಬೇಕು.
ಇದೇನಕ್ಕೆ ಒಂದು ಕೈ ಹಾಕಿದ್ವಿ ಆಗ್ತದೆ ಸ್ವಾಮಿ. ಇದು
ಏನ್ಕಪ್ಪ
ಇದೇನೋ ಇದು ಇನ್ಕಮ್ ಟ್ಯಾಕ್ಸ್ನಾಗೆ ಅದೇನೋ ದುಡ್ಡು ಕಟ್ಬಿಟ್ಟೆಲ್ಲ ನಮ್ಮ ಹೆಸರಂತೆ ಮಾಡಿಸ್ಕೊಂಡ್ರೆ ಇದು ಗೌರ್ಮೆಂಟ್ನಿಂದ ಲೋನ್ ಕೊಡ್ತಾರೆ, ತಿಂಗಳಿಗೆ 4,000 ಕಟ್ಟಂಗೆ 10 ಲಕ್ಷ ಕೊಡ್ತಾರೆ. ಅದೇನು ಸುಳ್ಳ ದಿಟ್ಟೋನ?
ಅದೆಲ್ಲ ಸರ್ಕಾರದ ಬಗ್ಗೆ ನಮಗೆ ಗೊತ್ತಿಲ್ಲ, ನಮ್ಗೆ ಅದು ಬಂದಿಲ್ಲ.
ಓ
ಅದನ್ನ ಕೇಳೋ ಪ್ರಶ್ನೆ ನೀನು ನನಗೆ.
ಅಲ್ಲ, ಒಳ್ಳೇದಾಗತ್ರ ಅಂತ ಯಾರು ಬಂಡವಾಳ ಯಾಕೆ ಹಾಕ್ತೀಯಾ, ಲೋನ್ ತಗೊಂಡು ಕಟ್ಸು ಅಂತ ಅಂದ್ರು. ಅದಕ್ಕೆ ಸ್ವಾಮಿ ಕೇಳಿದೆ.
ಅದನ್ನು ನೀನು IT returns ಮಾಡ್ಬೇಕಪ್ಪ, IT returns ಮಾಡಬೇಕು. ಅದೆಲ್ಲ ದುಡ್ಡು ಕಟ್ಟಿದಂತ ಟ್ಯಾಕ್ಸ್ ಕಟ್ಬೇಕು ನೀನು ಅಂತ ಇರೋ ದುಡ್ಡುಗದಕ್ಕೆ ಅದೆಲ್ಲ ಮಾಡಿಸಿದ್ರೆ.
16,000 ರೂಪಾಯಿ ಕೇಳಿದಾರೆ ಸ್ವಾಮಿ.
ಅದಿರ್ಲಿ.
ಹೌದು ಸ್ವಾಮಿ.
ಈಗ
ಅಲ್ಲ, ನಿಮಗೆ ತಿಳಿಸಿರ ಅದ್ರಾಗ ಏನ್ ದಾರಿ ಕೊಡ್ತೀರೇನೋ ಅಂತ ಸ್ವಾಮಿ.
ಈಗ ನಿಮ್ಮ ಮನೆ ಹಿಂದಕ್ಕೆ ಬರೀ ನೀರೇ ಕಾಣಿಸ್ತಾ ಇದೆಯಲ್ಲ, ಕೆರೆ ಇದೆಯಾ ನಿಮ್ಮ ಮನೆ ಹಿಂದ್ಗಡೆ?
ನಮಗೇನ ಹಾ ಮನೆ ಹಿಂದ್ಗಡೆ ಇಲ್ರ, ಸ್ವಲ್ಪ ದೂರದಲ್ಲಿ ಒಂಚೂರು ಅಲ್ಲಿ ಶನಿಮಹಾತ್ಮ ದೇವಸ್ಥಾನ ಅಂತ ಐತೆ ನಮ್ಮೂರು ಸೆಂಟ್ರಲ್ಲಿ.
ಸ್ವಲ್ಪ ದೂರದಲ್ಲಿ
ಅದ್ರ ಹಿಂಭಾಗ ಒಂದ್ ಸ್ಕೂಲ್ ಐತೆ, ಸ್ಕೂಲ್ ಪಕ್ಕದಾಗೆ ಕೆರೆ ತುಂಬೆ ಸ್ವಾಮಿ. ಇದು ಚಾನಲ್ ನೀರ್ ಬಂದು
ನಿಮ್ಮ ಮನೆ ಹಿಂದ್ಗಡೆ ಕೆರೆ ಐತೋ ಇಲ್ವೋ ಅದನ್ನ ಹೇಳು.
ಐತೆ ಸ್ವಾಮಿ.
ಮತ್ತೀಗ ಅದನ್ನ ಹೇಳ್ಬೇಕು. ನಿಮ್ದು ನೀರೇ ಕಾಣಿಸ್ತಾ ಐತೆ ನನಗೆ ಬರೀ.
ಹ್ಞೂ
ಅದಕ್ಕೆ ರೋಡ್ ಪಕ್ಕದಲ್ಲಿ ನಿಮ್ಮ ಮನೆ ಇರೋದು ಅಲ್ವಾ?
ಹ್ಞೂ ಸ್ವಾಮಿ.
ಆಮೇಲೆ ಮನೆ ಹತ್ರ ಒಂದು ದೊಡ್ಡ ವೃಕ್ಷ ಐತೆ.
ವೃಕ್ಷ
ವೃಕ್ಷ ಅಂದ್ರೆ ಮರ.
ಟೂ ವೀಲರ್ ಗಾಡಿ ಐತೆ. ಟೂ ವೀಲರ್ ಆಟೋ ರಿಕ್ಷಾ ಇಲ್ಲ, ಆಟೋ ರಿಕ್ಷಾ ಇಲ್ಲ.
ನಿಮ್ಮ ಮನೆ ಅಕ್ಕಪಕ್ಕದ ಆಟೋ ರಿಕ್ಷಾ ಅಲ್ಲ, ಮರ ಮರ, ದೊಡ್ಡ ಮರ, ವೃಕ್ಷ ಅಂದ್ರೆ ಮರ ಅಂತ.
ಹ್ಮ್ ನಾನು ಆಟೋ ರಿಕ್ಷಾ ಅಂತ ಅಂತಿದ್ದೆ. ನಾನು ಟೂ ವೀಲರ್ ಐತೆ.
ಹಾಂ, ಹಲೋ.
ಹಳ್ಳಿ ಮರ ಐತೆ.
ಹ್ಞೂ, ಅದನ್ನೇ ಹೇಳ್ತಾ ಇರೋದು ನಾನು.
ಆಯ್ತು ಸ್ವಾಮಿ.
ನಿನ್ನ ಮಗ ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕಲ್ಲ,
ಟೆಂಪ್ರವರಿ ಹೋಗ್ತಾವ್ರ ಸ್ವಾಮಿ. ಇದು ಇದು ಅಂತ HL
government ಕೆಲ್ಸಕ್ಕೆ ಸಿಗಂಗೆ ಮಾಡ್ಕೊಡ್ಲಾ?
ಮಾಡ್ಕೊಡಿ ಸ್ವಾಮಿ.
ಮಗಳು ಗಂಡು ನೋಡ್ತಿದ್ಯಾ?
ಗಂಡೆ ನೋಡ್ತಾ ಇಲ್ಲ ಈ ಸಲ ಒಂದು ಅಂತ ಅದು ಪಾಸ್ ಮಾಡಿಬಿಡ್ಲಿ ಅಂತ ಅಂತ ಆಮೇಲೆ ಯಾವ್ದನ ಏರ್ ಆಫೀಸರ್ ಬತ್ತು, ನಾವು ಕ್ಯಾಟಗರಿ ಕಮ್ಮಿ ಕ್ಯಾಟಗರಿ ಬರ್ತೀವಿ ಸ್ವಾಮಿ. ಹಂಗಾಗಿ ಯಾವ್ದನ ಒಂದು ಒಳ್ಳೆ.
ಜಾತಿ ಜಾತಿ ಮುಖ್ಯ ಅಲ್ಲಪ್ಪ, ಗುಣ ಮುಖ್ಯ ಅಲ್ವಾ?
ಆಯ್ತು ಸ್ವಾಮಿ.
ಮಗಳಿಗೆ ಮಗನಿಗೆ ಗೌರ್ಮೆಂಟ್ ಕೆಲಸ ಸಿಗಂಗೆ ಮಾಡ್ಕೊಡ್ತೀನಿ.
ಬರ್ತೀವಿ ಸ್ವಾಮಿ, ನೀವು ಜಾಗಕ್ಕೆ ಬರ್ತೀವಿ.
ಅಲ್ಲ, ಮಗನ್ ಗೌರ್ಮೆಂಟ್ ಕೆಲಸ ಸಿಗಂಗೆ ಮಾಡ್ಕೊಡ್ತೀನಿ, ಮಗಳಿಗೆ ಒಳ್ಳೆ ವರ ಬರಂಗೆ ಮಾಡ್ಕೊಡ್ತೀನಿ.
ಆಯ್ತು ಸ್ವಾಮಿ.
ನೀನು ಮಗಳಿಗೆ
ಹಾಂ
ಗಂಡು ಹುಡ್ಕು ಅಂದ್ರೆ ನೀನೇ ಹೆಣ್ಣು ಹುಡಿಕೊಂಡು ಓಡಾಡ್ತೀಯಲ್ಲ, ನೀನು ಸರಿ ಇಲ್ಲ, ನೀನು ಚಂಗ್ಲು ನೀನು.
ಆಯ್ತು ಸ್ವಾಮಿ, ಬೆಳಗ್ಗೆ ಮಾಡಿದ್ರೆ ಒಳ್ಳೇದು.
ಹಾಂ
ಹಾಂ ಸ್ವಾಮಿ,
ಹಾಂ,
ಒಳ್ಳೇದು. ಬೆಳಗ್ಗೆ ಮಾಡಿ ಸ್ವಾಮಿ.
ಅಲ್ಲ, ಟವರ್ ಇರತ್ತ ಮಾತಾಡಪ್ಪ, ಒಂದೇ ಒಂದು ನಿಮಿಷ ಆಗೋಯ್ತು. ಇಲ್ಲ ಪ್ರಯೋಗ ಮಾಡ್ಲಾ ನಿನ್?
ಮಳೆ ಬರ್ತೈತೆ ಸ್ವಾಮಿ, ಮಳೆ ಬರ್ತೈತೆ.
ಹಾಂ, ಟವರ್ ಇರುತ್ತ ಬಂದು ಮಾತಾಡು.
ಹಾಂ ಕೇಳಿಸ್ತಾ ಐತೆ ಸ್ವಾಮಿ.
ಹ್ಞೂ, ಕೇಳಿಸ್ತೈತೆ.
ಹಾಂ
ಹ್ಞೂ, ಆಮೇಲೆ ಈಗ ಅವೆಲ್ಲ ಬಿಡು, ಜೀವನದಲ್ಲಿ ಮುಂದೆ ಬರ್ತೀಯ.
ಹಾಂ
ನೀನು ಏನು ಕೊಡ್ತೀಯ ನಂಗೆ ಜೀವನದಲ್ಲಿ ಎಲ್ಲ ಒಳ್ಳೇದು ಮಾಡಿಕೊಟ್ರೆ?
ಸ್ವಾಮಿ, ಒಂದು ಗಂಟೆ ಮಾಡಿಸ್ಕೊಡ್ತೀನಿ.
ಎಲ್ಲಿಗೆ?
ತಾಯಿ ದೇವಸ್ಥಾನದ, ಶೃಂಗೇರಿ ದೇವಸ್ಥಾನದ ಎದುರುಗಡೆ ಒಂಚೂರು ಕಾಂಕ್ರೀಟ್ ಹಾಕ್ಸ್ಬಿಟ್ಟು ಅಡಿಗೆ ಒಂದು ಆಂಗಲ್ ಹಾಕ್ಸ್ಬಿಟ್ಟು ಕಂಬಿದು ಒಂದು ಪೈಪ.
ಆಯಿತು, ನಿನ್ನ ಭಕ್ತಿಯಿಂದ 5 ರೂಪಾಯಿ ಕೆಲಸ ಮಾಡಿಕೊಡು, ನಾವೇನು ಇಷ್ಟೇದು ಅಂತ ಕೇಳಲ್ಲ, ಆಯಿತಾ?
ಹಾಂ ಆಯ್ತು ಸ್ವಾಮಿ, ಆಯ್ತು.
ಹಾಂ, ಆಯ್ತು, ಅವೆಲ್ಲ ಮಾಡಿಸ್ಕೊಡು ನಿಂಗೆಲ್ಲ ಒಳ್ಳೇದಾದ ಮೇಲೆ.
ಓ ಓ
ಈಗ ಮಗಳು ಏನಾದ್ಲು ಸುಮ್ಮನೆ ಆದ್ಲಾ ಇನ್ನೇನಂತೆ ನಿನ್ನ ಮಗಳು? ನಿನ್ನ ಮಗಳು ಅಂದರೆ ನಿನ್ನ ಹೆಂಡತಿ.
ನನ್ನ ಹೆಂಡತಿರು ಅಂತಂದ್ರೆ ಆಗ ಆ ಕಡೆಗೆ ಹೋಗಿ ಆ ಕಡೆಗೆ ಹೋಗಿವ್ರು ಸ್ವಾಮಿ, ಎಲ್ಲ ಒಂದ ಎಲ್ಲ ರೂಮ್ ಆ ಕಡೆಗೆ ಬಾತ್ರೂಮ್ ಕಡೆಗೆ.
ಬಾತ್ರೂಮ್ಗ ನೀನು ಆಮೇಲೆ ಈ ಬೇರೆ ಚಂಗ್ಲು ಕೆಲಸ ಎಲ್ಲ ಬಿಟ್ಬಿಡ್ಬೇಕು, ಹೆಣ್ಮಕ್ಳು ಬೇರೆ ಸವಾಸ ಎಲ್ಲ ಮಾಡ್ತೀಯಲ್ಲ.
ಹ್ಮ್ ನಮಸ್ಕಾರ. ಇದು ಬೆಳಗ್ಗೆ ಮಾಡಿ ಸ್ವಾಮಿ, ಆಯ್ತು.
ಆ?